ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಟೈಮು, ಬೆಳಗ್ಗೆ ಅಂದ್ರೆ ಹತ್ತು ಹನ್ನೊಂದು ಗಂಟೆ ಆಗೈತ್ರಿ ಇವಾಗ. ಈಗ ನೋಡ್ರಿ ಪೂಜೆ ಮಾಡಕತ್ತನ ಮಗ. ಮುಂಜಾನೆ ಬೆಳಿಗ್ಗೆ ನಾನೇ ಮಾಡ್ತಿದ್ದೀನಿ ರೀ, ನಾನೇ ಜಳಕದ ಎಲ್ಲ ಮಾಡಿ ಪೂಜೆ ಮಾಡ್ಕೊಂತ ತಯಾರಾದೆ. ಕೂದಲ್ದಾರ್ ಬಂದರು, ಕೂದಲ್ದಾರ್ ಬಂದ್ರು ಅಂತ ಹೇಳಿಕೆ ಅವು ಕೂದಲೇ ಹಿಡ್ದೆ ರೀ. ಎರಡು ಚರ್ಗಿ ತೊಗೊಂಡೆ, ಮತ್ತೆ ಎರಡು ದೊಡ್ಡ ಚರ್ಗಿ ತೊಗೊಂಡೆ, ತೋರಿಸ್ತೀನಿ ರೀ ನೋಡ್ರಿ. ಇವೆರಡು ಚರ್ಗಿ ತೊಗೊಂಡೆ, ಮತ್ತೆ ಅದೇ ಗಂಡ್ಮಗ ಬಂದಿದ್ದ ಅವನ ಬಳಿಕನೇ ಎರಡು ಚರ್ಗಿ ತೊಗೊಂಡೆ. ಹಿಂಗಾಗಿ ಎಲ್ಲ ಕೂದ್ಲಾದ ಮುಟ್ಟಿದ ಬಳಕ ಯಾಕೆ ಪೂಜೆ ಮಾಡೋದ್ರಿ, ಹಾಗಾಗಿ ನೀನೇ ಮಾಡಪ್ಪ ಅಂತ ಹೇಳಿದೆ. ನನ್ನ ಮಗ ಇಟ್ಟು ಥರ ಸುತ್ತಕ್ಕೆ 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 ಮಾಡಿ ಈಗ ಪೂಜೆ ಮಾಡಕತ್ತಾನ. ಯಜಮಾನ್ರು ಊಟ ಅದು ಮಾಡಿದ್ರು, ಮಾಡ್ತಾದ್ರು. ಓಕೆ ನೋಡ್ರಿ, ಬರೇ ಟ್ಯಾಕ್ಟ್ರ್ ಮ್ಯೂಸಿಕ್ ಸಿಕ್ಕಾಪಟ್ಟೆ ಹಾಕೊಂಬಂತು, ಹಾಗಾಗಿ ಅಲ್ಲಿ ಊಟ ಮಾಡಿದ್ದೆ. ಈಗ ನೋಡ್ರಿ ಊಟ ಮಾಡಮ್ ನಾವು. ರೊಟ್ಟಿ
ಖಡಕ್ ರೊಟ್ಟಿ.
ರೊಟ್ಟಿ ಇಲ್ಲಿ ನೋಡ್ರಿ, ಕೊಬ್ಬರಿ ಖಾರ ರೀ, ಕೊಬ್ಬರಿ ಹಸಿ ಕೊಬ್ಬರಿ ಖಾರ ರೊಟ್ಟಿ, ಆಮೇಲೆ ಇದು ಕೋಸಂಬರಿ, ಟಮಾಟಿ, ಉಳ್ಳಾಗಡ್ಡಿ, ಸ್ವಲ್ಪ ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಮೊಸರು ಮಿಕ್ಸ್ ಮಾಡಿ ಕಟ್ಟಿ ರೊಟ್ಟಿ ಒಳಗೆ ಚಂದ ಆಗತ್ತೆ ರೀ ಅದು. ಪಲ್ಯ ಏನಿಲ್ಲ ಅಂತಂದ್ರೂ ಆ ಥರ ಮಾಡಿ ಉಣ್ಬೋದು ನೋಡ್ರಿ, ಮಸ್ತ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಖಾರ ಹಿಂಡಿ ಹಾಕೊತೀನಿ ನಾನು. ಶೇಂಗದ ಹಿಂಡಿ ಯಾಕೋ ಉಂಡು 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 ಒಲ್ಲ ಅನ್ಸ್ಬಿಟ್ಟೈತೆ ಶೇಂಗದ ಹಿಂಡಿ ಉಣ್ಣಾಕ.
ನಮಗೆ ಹಾಕ್ರಿ,
ಹಿಂಗಾಗಿ ಖಾರ ಹಿಂಡಿ ಮೊಸರು ಅದಕ್ಕೆ ಕೋಸಂಬರಿ ಮಸ್ತ್ ಊಟ.
ನಮಗೆ ಹಾಕ್ರಿ.
ಬರ್ರಿ ಇವಾಗ ಊಟ ಮಾಡಮ್. ಪಲಾವ್ ಮಾಡಿದ್ದೀನಿ ರೀ ಬೆಳಗ್ಗೆ, ಕುಕ್ಕರ್ನೊಳಗೆ ಪಲಾವ್ ಮಾಡಿದೆ ನೋಡ್ರಿ, ಎಷ್ಟೇ ಇಷ್ಟು ಉಳ್ದೈತಿ. ಪಲಾವ್ ಮಾಡಿದ್ದೆ. ನಮ್ಮ ಊರವ್ರು ಬಂದಿದ್ರಿ, ಅಳಗೊಂಡಿಗೆಯವರು ಮುತ್ಯಾರು ಬಂದಿದ್ರಿ ಇಬ್ಬರು. ನಾನು ಮಾಡಿ ಅದೇ ಕುಕ್ಕರ್ನ ತೆಳಗೆ ಇಳಿಸೋದಕ್ಕೆ ಬಂದರು. ಚಾ ಮಾಡಕತ್ತೆ, ಯವ್ವ ಚಾ ಬ್ಯಾಡ್ರಿ ಐತೈಕೆ ಅಂದ್ರೆ, ಹಂಗಾರ ಬಿಸಿ ಬಿಸಿ ಪಲಾವ್ ಮಾಡಿ ತಿನ್ರಿ ಮುತ್ಯಾರು ಅಂತೈಕೆ ಅಂದೆ. ಹ್ಞೂ ಯವ್ವ ತಮ್ಮ ಹಸು ಹಸ್ತೆ ಬಂದಿದ್ರಿ ಅವರು. ಅಲ್ಲಿಂದ ಹಿಂಗೆ ಬ ಇದಕ್ಕೆ ಬರ್ತಾರೆ ರೀ ಅವರು, ಭಿಕ್ಷೆ ಭಿಕ್ಷಾ ಅಂತಾರಲ್ರಿ, ಒಟ್ಟು ಬೆಳೆದಿರ್ತಾರಲ್ರಿ ರೈತರು. ಈಗ ಸದ್ದ ತೊಗರಿ ರಾಶಿ ಆಗ್ಯಾವಲ್ರಿ, ಹಾಗಾಗಿ ಐನಾರ ಅಂದ ಬಳಕ ಮತ್ತು ಅವ್ರ ಜೋಳಿಗೆ ಇರ್ತೈತಲ್ರಿ. ಹಿಂಗಾಗಿ ಬಂದು ಎಲ್ಲ ಭಕ್ತಾದಿ ಮನೆ ಮನೆಗಳಿಗೆ ಬಂದು ಏನು ಬೆಳೆದಿರ್ತಾರ ಬೆಳೆದ ಕಾಳುಗಳು ತೊಗೊಂಡೋಗ್ತಾರ. ಹಿಂಗಾಗಿ ಅವ್ರು ನಮ್ಮೂರವ್ರಿ. ನಮ್ಮೂರವ್ರು ಯಾರೇ ಬರಲಿ ಸ್ನೇಹಿತರೆ, ಯಾರು ಬಂದ್ರು ನಮ್ಮ ಮನ್ಯಾಗ ಊಟ ಮಾಡ್ಲಾರ್ದೆ ಅಂತ ಹಾಗೆ ಕಳ್ಸಂಗಿಲ್ಲ ನಾನು. ಗೊತ್ತಿರ್ಲಾರ್ದ ಗುರಿ ಇರ್ಲಾರ್ದ ಯಾರು ಇವ್ರ ಫ್ರೆಂಡು ಅಂತ ತಿಳ್ಕೊಂಡು ಬಂದಿದ್ರಂದ್ರೆ, ಅಥವಾ ಯಾರಾದರೂ ಹಿಂಗೆ ಸ್ವಾಮಿಗಳು ಬಂದಿದ್ರಂದ್ರೆ ಅವ್ರಿಗೆ ಒಂದು ಕಪ್ ಚಹಾ ಮಾಡಿ ಕುಡಿಸ್ಲಾರ್ದೆ ಅಂತೂ ಕಳ್ಸಂಗಿಲ್ಲ. ಮನೆ ಕರ್ಕೊಂಡು ಒಂದು ಕಪ್ ಚಹಾ ಮಾಡಿಕೊಟ್ಟು ದಕ್ಷಿಣ ಕೊಟ್ಟು ಕಳಿಸ್ತೀವಿ. ಇವರಂತೂ ನಮ್ಮ ಊರಲ್ರಿ ಗೊತ್ತಿರೋರಲ್ಲ, ಹಿಂಗಾಗಿ ಊಟ ಮಾಡಿರಿ ಮುತ್ಯಾರ ಅಂತೇಕೆ ಅಂದೆ. ಯಾಕಾಗಲ್ಲಕ್ಕೆ ತೊಂಬ ಅಂತೇಕೆ ಅಂದರು. ಹೊಸ್ತೆ ಬಂದಿದ್ದರು ರೀ ಅವರು. ಮತ್ತು ಹೊಟ್ಟೆ ತುಂಬ ಊಟ ಮಾಡಿಸಿದೆ ಅವರಿಗೆ. ಪೂಜೆ ನಡೀತಾ ಒಂದು, ಅದಕ್ಕೆ ಊಟ ಮಾಡಿಸಿದೇನೆ ರೀ. ಹೊಟ್ಟೆ ತುಂಬ ಉಂಡ್ರು. ಉಣ್ಣ ಯವ್ವ ಹೊಟ್ಟೆ ಹಸ್ತಿತ್ತು, ಆನಂದ ಆಯ್ತು ಹೊಟ್ಟೆಗೆ. ಅದಕ್ಕೆ ನಮ್ಮವ್ರ ಹಾರ ಇಲ್ಲಿ ನಮ್ಮೂರನಾರ ಹಾರ ಅಂತೇಳಿ ಬಂದೆವ ನಾನು ಅಂತೇಕೆ ಅಂದರು. ಯಾಕಿರಲ್ರಿ ಏನೋ ಯಾವಾಗ ಬಂದ್ರೂ ಬರ್ರಿ, ಇದು ನಿಮ್ಮ ಮನೆನೇ ಅದ ಅಂತ ಉಂಡ್ರಿ. ಆ ಶಾಣ ಮುತ್ತೆ ನಿಮ್ಗೆ ಒಳ್ಳೇದು ಮಾಡ್ಲವ, ಆನಂದಾಗಿಟ್ಟಿರಲಿ, ಚಂದ ಇಟ್ಟಿರಲಿ, ಏನೋ ಹೆಚ್ಚು ಹೆಚ್ಚಿಗೆ ಹರಸ್ಲಿ, ಹರಿಸಿದ್ರೆ ಇನ್ನೂ ಹೆಚ್ಚೆಚ್ಚಾಗಲಿ ಅಂತ ಹರಿಸಿ ಹೋದರು. ಹಂಗಾಗ್ರಿ ಯಾರೇ ಬಂದ್ರೂ ಹೊಟ್ಟೆ ತುಂಬ ಊಟ ಮಾಡಿ ಅನ್ನ ಶಾಂತಿಯಿಂದ ಹೋಗ್ಬೇಕ್ರಿ ಅವರು ಅಂದ್ರೇ. ಪ್ಲೇಟ್ ಇಲ್ಲೇ ಅದ ಅಕ್ಕ. ಅದಕ್ಕೆ ಒಂದು ಖುಷಿ ಆಯ್ತು ನೋಡ್ರಿ ಇವತ್ತು ಬೆಳಗ್ಗೆ ಬೆಳಗ್ಗೆ ಇದೊಂದು ಖುಷಿ ನನಗೆ. ಒಂದು ರೀತಿಲಿ ಶಾಣ್ ಮುತ್ತೇನೆ ನಮ್ಮ ಮನೆಗೆ ಬಂದ ಅಂತ ಅನ್ನೋ ರೀತಿಲಿ ನನಗೆ ಖುಷಿ ಆಯಿತು. ಅವ್ರಿಗೆ ಊಟ ಅದು ಮಾಡಿಸಿ ಮತ್ತು ಯಜಮಾನ್ರು ನೂರ ಒಂದು ರೂಪಾಯಿ ದಕ್ಷಿಣ ಕೊಟ್ಟರು. ನಾನು ಅವರು ಇದಕ್ಕೆ ಬಂದಾರಲ್ಲ ಅಂತ ಹೇಳಿ ನಾ ಅಕ್ಕಿ ತೊಗೊಂಡು ಹೋದೇನಿ ರೀ. ಯವ್ವ ನೀನು ನೀಡಿದ್ರು ಅಷ್ಟೇ, ನೀಡ್ಲಿದೆ ಇದ್ದರು ಅಷ್ಟೇ, ನಾವು ತೊಗರಿ ಹಾಕ್ಸ್ಕೊಳಕತ್ತೀವಿ ರೀ, ತೊಗರಿ ರಾಶಿ ಆಗ್ಯದ ಅಂತ ಹೇಳಿ ಬಂದೀವಿ ಎಲ್ಲ ರೈತರ ಮನೆಗೆ ಅಂತ ಹೇಳಿ ಅಂದ್ರು. ಕವರ್ನ ಹಾಕಿ ಕೊಡ್ತೀನಿ ತೋರಿ ಇವೆಷ್ಟು ಒಯ್ರಿ ಅಂತ ಹೇಳಿ ಅಂದೆ. ಇಲ್ಲವ ಸಂತಸದ ಸಂತಸ ಆಯಿತು, ಹೊಟ್ಟೆ ತುಂಬುತ್ತಲ್ಲ ಸಂತಸ ಆಯಿತು ಅಂತ ಹೇಳಿ ಹೋದ್ರು ನೋಡ್ರಿ. ಓಕೆ, ನಾವು ಬರ್ರಿ ಇವಾಗ ಊಟ ಮಾಡ್ತೀವಿ. ಟೈಮ್ ಬಂದ್ಬಿಟ್ಟು ಹನ್ನೊಂದು ಗಂಟೆ ಆಗೈತಿ. ಓಕೆ ಸ್ನೇಹಿತರೆ ಬರ್ರಿ, ಇವಾಗ ಮೊಸರು ಕೋಸಂಬರಿ ಮಾಡಿದ್ನಲ್ಲ, ಅದು ಕೋಸಂಬರಿ ಮೊಸರು. ಇದಕ್ಕೆ ಶೇಂಗಾ ಪುಡಿ ಹಾಕಬೇಕಾಗಿತ್ತು, ಹಾಕಿಲ್ಲ ಶೇಂಗಾ ಪುಡಿ, ಇಷ್ಟೇ ಇದನ್ನು ಮಾಡಿದ್ದೀನಿ. ಜೀರಿಗೆ ಹಾಕಿದ್ದೀನಿ ರೀ, ಜೀರಿಗೆ ಸ್ವಲ್ಪ ಚಾಟ್ ಮಸಾಲ ಹಾಕಿದ್ದೀನಿ ನೋಡಿರಿ.
ಚಾಟ್ ಮಸಾಲ.
ಹ್ಞೂ ಸ್ವಲ್ಪ ಚಾಟ್ ಮಸಾಲ ಹಾಕಿನಿ, ಅದಕ್ಕೆ ಚಂದ ಆಗುತ್ತೆ, ಸ್ವಲ್ಪ ಟೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಹೆಸರುಬೇಳೆ ಸ್ವಲ್ಪ ಹೆಸರುಬೇಳೆ ನೆನೆ ಇಡಬೇಕಾಗಿತ್ತು, ನಮ್ಗೆ ನೆನಪು ಹೋಯ್ತು. ಇದು ಇದನ್ನು ಮಾಡ್ತೀನಿ ಅನ್ನೋದು ನನ್ನ ತಲೆಗೆ ಇದ್ದಿದ್ದಿಲ್ಲ, ಸುಮ್ಮ ಆಗಿಂದಾಗ ಮಾಡಿಬಿಟ್ನೆಲ್ಲ.
ಉಪ್ಪು ಹೋದ್ರ.
ಹೋದ್ರ ಹ್ಞೂ
ಹ್ಞೂ ನೀವು ಹಂಗಂದೆ ಹೋತ್ರ ಅಂತೇಳಿ ಜಲ್ದಿ ಮಾಡಿರಿ.
ಏ ಹಾಗೇನಿಲ್ಲ, ಸುಮ್ಮ ಪ್ಲ್ಯಾನ್ ಇದ್ದಿದ್ದಿಲ್ಲ, ಆದರೂ ಮಾಡಿದೆ ಹಾಗೆ. ಹ್ಞೂ ಜೀರಿಗೆ ಘಮ. ಇಲ್ಲಿ ಕೊಬ್ಬರಿ ಖಾರ ಐತಿ, ಯಜಮಾನ್ರಿಗೂ ಕೊಬ್ಬರಿ ಖಾರ ಅಂದ್ರೆ ಭಾಳ ಇಷ್ಟ, ಅದಕ್ಕೆ ಅವ್ರಿಗೆ ಕೊಟ್ಟಿನಿ. ನನಗೆ ಖಾರ ಹಿಂಡಿ ಇಷ್ಟ ನೋಡ್ರಿ, ಉಣ್ತೀನಿ ಅಂದ್ರೆ ನನಗೆ ಖಾರ ಹಿಂಡಿ ಉಣ್ಬೇಕು ಅನ್ನಂಗೆ ಆಗಲ್ಕತ್ತದ.
ಯಾಕೆ ಉಣಲ್ರಿ ಅದು? ನಾ ಅವತ್ತು ಮೊನ್ನೆ ನೆನ್ಸಿದ್ನಲ್ಲ, ಈಗ ಮಾಡ್ರಿ.
ಏನು? ಹ್ಞೂ ಓಕೆ ಸ್ನೇಹಿತರೆ, ಊಟ ಮಾಡ್ತೀವಿ, ಊಟ ಮಾಡಿ ಸಿಗ್ತೀವಿ ರೀ ಮತ್ತೆ. ಹೆಂಗೈತೆ ನೋಡ್ರಿ ಊಟ. ಓಕೆ ಸ್ನೇಹಿತರೆ, ನನಗಂತೂ ಏನೂ ಕಾಣವಲ್ತು,
ಬ್ರೈಟ್ನೆಸ್ ಇಡ್ರಿ.
ಬ್ರೈಟ್ನೆಸ್ ಇಟ್ರು. ಓಕೆ, ಬಟ್ಟೆ ಅಂತೂ ತೊಳೆದು ಹಾಕಿದೆ. ಬಟ್ಟೆ ತೊಳೆದೆ ನೋಡ್ರಿ. ಇವು ಇಷ್ಟು ಗೋಧಿ ಅದಾವೆ ನೋಡ್ರಿ, ಇವಿಷ್ಟು ಒಂದು ಹತ್ತು ಸೇರು ಅದಾವೆ ರೀ ಇವು ಗೋಧಿ. ಇವು ಹತ್ತು ಸೇರು ಗೋಧಿನ ಹಸನ್ ಮಾಡ್ಬೇಕ್ರಿ. ಒಳಗೆ ಎರೆ ಹಳ್ಳ ಅದಾವೆ ರೀ, ತೋರಿಸ್ತೀನಿ ತಡ್ರಿ. ಬಟ್ಟೆ ಅಂತ ತೊಳೆದಾಕಿ ಸ್ವಲ್ಪ ಇದು ಬಟ್ಟೆ ತೊಳೆದು ಹಾಕಿದೆ. ಇವು ಎರಿ ಗೋಧಿ ನೋಡ್ರಿ, ಚಲೋ ಗೋಧಿ ರೀ ಇವು, ನೀರು ಗೋಧಿ, ನೀರಾವರಿ ಗೋಧಿ ನೋಡ್ರಿ. ಇವು ಒಳಗೇನೈತಿ ಹಿಂಗೆ ಎರಿಮಣ್ಣು ಇರ್ತೈತಿ ರೀ, ಎರಿಮಣ್ಣಿಂದ ಹಳ್ಳ ಇರ್ತೈತಲ್ಲ, ತೆಗೆದು ಹಾಕ್ಬೇಕು. ತೆಗೆದು ಹಾಕಿ ಒಟ್ಟು ಸ್ವಚ್ಛ ಮಾಡಿಸ್ಕೊಂಡು ಅದ್ರಾಗ ಏಳು ಸೇರು ಬೀಸ್ಕೊಂಬರ್ಬೇಕು ರೀ, ಮೂರು ಸೇರು ಒಡ್ಸ್ಕೊಂಬರ್ಬೇಕು, ರವೆ ಹಾಕ್ಸ್ಕೊಂಬರ್ಬೇಕು. ಉಪ್ಪಿಟ್ಟು ಭಾಳ ಚಂದ ಆತದ ರೀ ಇದು ಒಡೆದದ್ದು ರವದ್ದು. ಮೊನ್ನೆ ಇದು ತೊ ಒಡ್ಸ್ಕೊಂಬಂದಿದ್ದೆವು, ಜವಿ ಗೋಧಿ ಒಡ್ಸ್ಕೊಂಬಂದಿದ್ದೆವು. ಅದು ಉಂಡು ಬಳಕ ಮತ್ತು ಮತ್ತು ಉಣಂಗೆ ಆಗಕತ್ತೈತಿ. ಅದು ಎಲ್ಲಿ ಸಿಗ್ತೈತ್ರಿ, ಯಾವಾಗೋ ಅಕಲ್ಪಿ ಸಿಕ್ಕಿರ್ತದ, ಒಮ್ಮೆ ಸಿಕ್ಕಾಗಟ್ಟೆ.
ಬೀಸ್ಕೊಂಬರೋದು ಉಣೋದಾಗತ್ತೆ. ಈಗ ಸದ್ಯಕ್ಕೆ ಮತ್ತೆ ಅದೇ ಗೋಧಿ ಒಡೆದದ್ದು ಉಣ್ಬೇಕಪ್ಪ ಅನ್ನಂಗೆ ಆಕತೈತಿ. ಸದ್ಯಕ್ಕೆ ಇವು ಗೋಧಿ ಅದಾವಲ್ರಿ, ಇದ್ರಾಗೆ ಒಂದು ಎರಡು ಮೂರು ಸೇರು ಒಡಿಸಿದ್ರಾಯ್ತು, ಒಂದು ಏಳು ಸೇರು ಏನೈತಿ ಬೀಸಕ್ಕೆ ಕಳ್ಸಿರೈತಂತೆ ಅನ್ಕೊಂಡು ನೋಡ್ರಿ. ಇವಿಷ್ಟು ಹಸನ್ ಮಾಡ್ಬೇಕು ಅಂತಕೊಂಡು ಹಸನ್ ಮಾಡಿ ಎರಡು ಪರ್ಷನ್ ಮಾಡ್ಬೇಕು ಇದ್ರಾಗ. ಒಂದು ಒಂದಿವ್ಸ ಒಡೆಯೋದು, ಒಂದಿವ್ಸ ಒಡೆಯೋದಂದ್ರೆ ರವೆ ಹಾಕ್ಸೋದ್ರಿ, ಉಪ್ಪಿಟ್ಟು ರವೆ ಹಾಕ್ಸೋದು ಒಂದಿಷ್ಟು. ಒಂದು ಮೂರು ಸೇರು ಉಪ್ಪಿಟ್ಟು ರವೆ ಹಾಕ್ಸ್ತೀನಿ. ಏಳು ಸೇರು ಏನೈತಿ ಬೀಸಕ್ಕೆ ಹಿಟ್ಟು ಚಪಾತಿಗೆ ಹೋಳಿಗೆಗೆ ಬರ್ತೈತ್ರಿ. ನಾವು ಹೋಳಿಗೆ ಇದ್ರದಿಂದನೇ ಮಾಡ್ತೀವಿ ನೋಡ್ರಿ, ನಾವು ಯಾವ ಹಿಟ್ಟನ್ನು ಮಿಕ್ಸ್ ಮಾಡಲ್ಲ, ಅಂಗಡಿನ ಹಿಟ್ಟು ತರಲ್ಲ, ಇದೇ ಹಿಟ್ಟು ನೋಡ್ರಿ. ಇದರಿಂದನೇ ಗೋ ಗೋಧಿ ಬೀಸಿದ ಹಿಟ್ಟಿನಿಂದನೇ ಹೋಳ್ಗೆ ಎಷ್ಟು ಮಸ್ತ್ ಹೋಳಿಗೆ ಆತಾವ ಗೊತ್ತೇನ್ರಿ. ಏನು ನಾವು ಅಂಗಡ್ಯಾಗ ಹಿಟ್ಟು ತರೋದೇ ಬೇಡ. ಅದ್ರಾಗ ನಾವು ಅಂಗಡ್ಯಾನ ಹಿಟ್ಟು ತಂದು ತಿಂದು ರೂಢ ಇಲ್ಲ. ಅದು ಅಂಗಡಿನ ಹಿಟ್ಟು ತಂದ ಬಳಕ ಏನಾಗುತ್ತೆ ಗೊತ್ತೇನ್ರಿ, ಅದು ಹೊಟ್ಟೆ ಕರಗೋದೇ ಇಲ್ಲ ನಮಗಂತೂ, ಬರೀ ಗ್ಯಾಸ್ ಹಿಡ್ದಂಗೆ ಆಗಿಬಿಡ್ತೈತಿ ಹೊಟ್ಟೆ. ಇಲ್ಲಿ ನೋಡ್ರಿ ಎಷ್ಟು ತೆಗ್ದು ಹಾಕಿ ನೋಡ್ರಿ. ಹಿಂಗೆ ಒಳಗೆ ಹಳ್ಳಗಳು ಭಾಳ ಅವ್ರಿ, ಎರೆ ಹಳ್ಳ ಮತ್ತು ಎರೆನ ಗೋಧಿ ಅಲ್ರಿ, ಮತ್ತು ಹಿಂಗಾಗಿ ಹಳ್ಳಗಳು ಭಾಳ ಅದಾವೆ ಸಣ್ಣಗೆ. ಒಂದು ತೆಗಿಬೇಕ್ರಿ, ಒಂದ್ರ ತೆಳಗೆ ಇದು ಹಿಂದೆ ಬರ್ತಾವ್ರಿ, ಮೂಲಿಗೆ ಸೇರ್ಕೊತಾವ ಬಂದು ಒಂದಾಗ. ಒಂದು ಜರ ಬಿಸಿಲಿಗೆ ತೆಕಿ ಇಟ್ಟಿನಿ, ಹಸನ್ ಮಾಡ್ಬೇಕು ಹಸನ್ ಮಾಡ್ಬೇಕು. ಮತ್ತು ಬ್ಲೌಸ್ ಹೊಲಿಬೇಕು ಅನ್ಕೊಂಡಿದ್ದೀನಿ ರೀ, ಇನ್ನು ಸ್ಟಾರ್ಟ್ ಮಾಡ್ತೀನಿ. ಬ್ಲೌಸ್ಗಳು ಹೊಲಿಬೇಕು. ಕುಂತ್ರ ಹಿಂಗೆ ಕುಂದ್ರದ ಆಗ್ತದೆ ರೀ ಜೀವ. ಒಂದು ತಿಂಗಳಾಯ್ತು, ಇಲ್ಲಿಗೆ ಒಂದು ತಿಂಗಳಾಯ್ತು ನೋಡ್ರಿ. ಒಂದಲ್ರಿ ಎರಡು ತಿಂಗಳಾಯ್ತು. ಎಲ್ಲಿ ಚಟ್ಟಿ ಅಮಾಸಿಯಲ್ಲಿ, ಚಟ್ಟಿ ಅಮಾಸೆ ಆದಿಂದ ಜಾತ್ರೆ ಆಯಿತು. ಚಟ್ಟಿ ಅಮಾಸೆ ಆದ ಒಂದು ಹದಿನೈದು ದಿನಕ್ಕೆ ಜಾತ್ರೆ ಆಗ್ಯದ. ದೀಡ್ ತಿಂಗಳೇ ಆಯ್ತು ನೋಡ್ರಿ ಚಟ್ಟಿ ಆದಿಂದ. ಎಳ್ಳಮಾಸಿ ಅವತ್ರ ಅಮಾಸಿ ತಿಂಗಳು, ದೀಡ್ ತಿಂಗಳೇ ಆಯ್ತು ನೋಡ್ರಿ. ದೀಡ್ ತಿಂಗಳಾಯ್ತು ಮಿಷಿನ್ ಮ್ಯಾಗ ಕುಂತಿಲ್ಲ, ಬಟ್ಟೆ ಹೊಲ್ದಿಲ್ಲ. ಇನ್ನು ಮ್ಯಾಲೆ ಶುರು ಮಾಡ್ಬೇಕು ನೋಡ್ರಿ. ಜರಾ ಬಿಸಿಲಿಗಿರ್ಲಿ ಇವು, ಇಷ್ಟೇ ಬಿಸಿಲಿಗಿರ್ಲಾಕ ಹಿಂದ್ರಗಡೆ ಹಸನ್ ಮಾಡ್ತೀನಿ. ಇನ್ನು ನಾಳೆ ಕಳಿಸ್ತೇನೆ ರೀ, ಇವತ್ತೇನು ಕಳ್ಸಲ್ಲ. ಇಲ್ಲಿ ಗೋಧಿ ಬೀಸಲ್ರಿ ಯಾರು, ಗೋಧಿ ಬೀಸ್ಲಾರ್ದಕ್ಕೆ ನಮ್ಗೆ ಗೋಧಿ ಬೀಸೋದಕ್ಕೆ ಭಾಳ ಹೈರಾಣ ಬೀಳ್ತದ. ಹಿಂಗಾಗಿ ಉಕ್ನಾಳ ಕಳಿಸ್ಕೊಡ್ತೇನೆ ರೀ, ಅಲ್ಲಿ ಬೀಸ್ಕೊಂಬರ್ತಾರೆ ಯಜಮಾನ್ರು. ಇಲ್ಲಿ ಮಗ ಜೋಳ ಅದು ಬೀಸ್ಕೊಂಬರ್ತದ್ರಿ. ಅಲ್ಲಿಗೆ ಜೋಳ ಅದು ಇಲ್ಲೇ ಬೀಸ್ತೀವಿ ರೀ, ಗೋಧಿ ಒಂದು ಬೇರೆ ಕಡೆ ಕಳಿಸ್ತೀವಿ ರೀ. ಇಲ್ಲಿ ಗೋಧಿ ಬೀಸಲ್ಲ ಸ್ನೇಹಿತರೆ, ಜೋಳದ ಮ್ಯಾಗ ಚಜ್ಜಿ ಮ್ಯಾಗ ಈಗ ಒಂದು ಸಾರಿ ಇಲ್ಲೇ ಕಳ್ಸಿದ್ದೀನಿ ರೀ, ಬೀಸ್ತಾರ ಹ್ಞೂ ಬೀಸ್ತೀನಿ ಅಂತ ಅಂದದಕ್ಕೆ ಗೋಧಿ ಪುಟ್ಟಿ ಬಂದ ಬೀಸ್ತೀನಿ ತೊಂಬರ್ರಿ ಅಂತಂದ್ರು. ಬೀಸ್ರತೆ ಕಳ್ಸಿದ್ರ ಸಜ್ಜಿ ಮೇಲೆ ಬೀಸ್ಬಿಟ್ಟಾರ್ರಿ ಎಲ್ಲ ಚಪಾತಿ ಅಂದ್ರೆ. ಅದ್ರ ನಾವು ಸ್ವಲ್ಪ ಸ್ವಲ್ಪ ಬೀಸಲ್ರಿ, ಒಮ್ಮೆ ಬೀಸಿಬಿಟ್ವಿ ಅಂದ್ರೆ ಇದು ನೋಡ್ರಿ ಈಗ ಏಳು ಸೇರು ಬೀಸಿದ್ನಿ ಅಂತಂದ್ರೆ ಎರಡು ತಿಂಗಳು ಸೇರಿ ಹೋತು ನಮ್ಗೆ. ಎಂಟು ಸೇರು ಜೋಳ ಬೀಸ್ತೀನಿ, ಎರಡು ಸೇರು ಇದು ಸಾರಿ ಎಂಟು ಸೇರು ಜೋಳ ಬೀಸಿರ್ತೀನಿ, ಏಳು ಸೇರು ಗೋಧಿ ಬೀಸಿರ್ತೀನಿ. ಎರಡು ತಿಂಗಳು ಸೇರಿ ಹೋಗಿಬಿಡ್ತೈತ್ರಿ ನಮ್ಗೆ ಆ ಕಡೆ. ಹಿಂಗಾಗಿ ಬಕ್ಕಳು ಬಕ್ಕಳು ಬೀಸ್ತೀವಲ್ಲ, ಗೋಧಿ ಹಿಟ್ಟು ಖಾಲಿ ಆಗೋವರೆಗೆ ಗಿರಣಿಯವನಿಗೆ ನಾವು ಬೇಯದೆ ಬೇಯದೆ. ಚಂದ ಬೀಸಿದ್ರ ಈಡ್ ಬರ್ತದ್ರಿ, ಹಿಟ್ಟುನು ಈಡ್ ಬರ್ತದ, ತಿನ್ನಕ್ಕೂ ಮನಸ್ಸು ಆಗ್ತದ. ಎಲ್ಲಿಗೆ ಹೊಂಟ್ರ ಎಲ್ಲಿಗೆ ಹೊಂಟ್ರಿ? ಆಟ ಮಾಡ ಆಟ ಆಡ್ತೀರಾ?
ಅವು ಹುಡುಗರು ನೋಡ್ರಿ, ಅವರು ಎದ್ರ ಮನೆ ಇರೋ ಹುಡುಗರು. ಹಿಂಗಾಗಿ ಚಜ್ಜಿ ಮ್ಯಾಗ ಬೇಯಿಸಿದ್ರಿ ಆ ಸಾರು ಗೋಧಿ ಖಾಲಿ ಆಗತ್ತನೂ ಚಪಾತಿ ಉಣಂಗಾಲಿಲ್ರಿ ಅವು, ಹಂಗಾಗಿಬಿಟ್ಟಿತ್ತು ನೋಡ್ರಿ. ತಿರ್ಗ್ಯಾಡ್ತಾರೆ ಮಂದಿ ಆ ಕಡೆ ಈ ಕಡೆ ರೋಡಿಗೆ. ಓಕೆ ಸ್ನೇಹಿತರೆ, ಸಿಗ್ತೀನಿ ಮತ್ತೆ. ಕೆಲಸ ಮಾಡಮ್ರಿ, ಬಡ ಬಡ ಯಾವ್ದಾರ ಒಂದು ಮಾಡಬೇಕು, ಕುಂತ್ರ ಆಗ್ಲಾರ್ದು. ಹಿಂಗೆ ಆರ್ಸ್ಕೊತ ಕುಂತೀವಿ ಅಂದ್ರೆ ಚಂದ ತನಕ ಇದ್ರಾಗೆ ಹೋಗ್ತದ್ರಿ, ಆರಸಂಗೆ ಆತದ. ಯಾರ್ದದು ಗಾಡಿ ಬಿದ್ದದಲ್ಲೇ ಅದು ಸೀದಾಕು. ಯಾರ್ದು ಗಾಡಿ ಅದು? ಯಾರ್ದದು? ನಮ್ದಲ್ಲ, ನಮ್ಮ ನಮ್ದದು ಗಾಡಿ.
ಯಾರ್ದ ಯಾರ್ದ ಗಾಡಿ?
ಹಾ ನಿಂದಲ್ಲ ಪುಟ್ಟಿ ಅದು. ಹ್ಞೂ ನೋಡು, ಇವಂದದ ಗಾಡಿ. ಅವ ಅವಂದ್ಯಾಕೆ ತೊಗೊಂಡೋಗಿದಿ?
ಇಲ್ಲಿ ತೊಂಬ ಇಲ್ಲಿ, ಇಲ್ಲಿ ತೊಂಬ ಇಲ್ಲಿ, ಇಲ್ಲಿ ತೊಂಬ ಇಲ್ಲಿ,
ಆ ಅವಂದದ ಗಾಡಿ ಅದು.
ಇಲ್ಲಿ ತೊಂಬ ಇಲ್ಲಿ, ಇಲ್ಲಿ ತೊಂಬ ಇಲ್ಲಿ, ಓಯ್
ಆ ನಮ್ಮದದ ಅಪ್ಪ, ನೀ ಯಾಕೆ ತೊಗೊಂಡೋಗಿ ತೊಂಬ
ತೊಂಬ ಇಲ್ಲಿ.
ಸಾಕಿಟ್ಟಲ್ಲಿ ಮತ್ತಿದ್ರಲ್ಲಿ ಬೆಗಳ ಬೈದು ಬಿಡ್ತಾರೆ ಸುಮ್ ಸರಿ ಹಿಂದಕ್ಕೆ. ಓಕೆ ಸ್ನೇಹಿತರೆ ನೋಡ್ರಿ, ಯಜಮಾನ್ರು ಮತ್ತು ಮಗ ಇಷ್ಟಕ್ಕೊಂದು ಸುಲಗೈ ತೊಗೊಂಬಂದಿದ್ರಲ್ಲ, ಎಲ್ಲ ತಿಂದಿದ್ದೀವಿ. ತಿಂದು ತಿಂದು ಬೇಸರ ಆಯಿತು, ಎಲ್ಲ ಒಣಗಾಕತ್ತಿದೆಲ್ಲ. ಅದಕ್ಕೆ ಇವಿಷ್ಟು ಕಾಯಿ ಬಿಡಿಸಿದೆ. ನೀವು ಇವು ಸುಲಿತೀನಿ ನೋಡ್ರಿ, ಸುಲಿದು ಕಾಳು ಮಾಡ್ತೀನಿ. ಕಾಳು ಮಾಡಿ ಸುಮ್ಮ ಪಲ್ಯ ಮಾಡಿಬಿಡ್ತೀನಿ ಆ ಕಡೆ. ಸುಮ್ಮನೆ ಇಟ್ಟಲ್ಲೇ ಒಳಗೆ ಒಣಗಿ ಹೋಗಿಬಿಡ್ತಾವು. ಪಲ್ಯ ಮಾಡ್ತೀನಿ ರೀ. ಯಾಕೆ ಸುಮ್ಮನೆ ಈ ಕಡೆ ಸುಖ ಅತಿಯಾಗಿ ತೊಗೊಂಬಂದಾರಿ. ನಾನು ನಮ್ಮ ಪುಟ್ಟೆ ನನ್ನ ಮಗ ಅಷ್ಟೇ ತಿಂದ್ರಿ ಇವನ್ನ. ಯಜಮಾನ್ರಂತೂ ಚಂತನ ಡ್ಯೂಟಿಗೆ ಹೋಗಿರ್ತಾರೆ, ಬರೋದು ರಾತ್ರಿಗೆ ಬರ್ತಾರೆ. ಹಿಂಗಾಗಿ ಅವ್ರಿಗೆ ತಿನ್ನೋದಾಗಲ್ಲ, ಪಲ್ಯ ಮಾಡಿಬಿಡ್ತೀನಿ ರೀ. ಹಿಂಗೆ ನೋಡ್ರಿ, ಗಂಡ್ಮಕ್ಳು ಮನ್ಯಾಗ ಹೆಂಡತಿ ಮಕ್ಕಳು ತಿನ್ನಲಿ ಅಂತ ತಂದಿಡ್ತಾರೆ, ಆದ್ರೆ ಅವ್ರು ಕುಂತ್ಕೊಂಡು ತಿನ್ನೋದಾಗಲ್ಲ, ಬಡ್ಕೊಂಡು ಬರೀ ಕೆಲಸ ರೀ ಇದು ಕೆಲಸ ದಾಳಿ ಒಡ್ಲಿ ಕೆಲಸ ಕೆಲಸ ಅಂಥೇಳಿ ಒಂದು ಉಣೋದಾಗಲ್ಲ, ಒಂದು ತಿನ್ನೋದಾಗಲ್ಲ, ಬಡ್ಕೊಂಡು ಬರೀ ಮುಂದೆ ಹೋಗೋದೇ ಆಗುತ್ತೆ. ಅಷ್ಟು ಕಾಳು ಮಾಡ್ತೀನಿ ರೀ, ಕಾಳು ಮಾಡಿ ಪಲ್ಯ ಮಾಡ್ತೀನಿ. ಓಕೆ ಸ್ನೇಹಿತರೆ ನೋಡಿರಿ, ಏನೇನು ಅಡುಗೆ ಮಾಡಿದ್ದೀನಪ್ಪ ಅಂತಂದ್ರೆ ಇಲ್ಲಿ ಅನ್ನ ಮಾಡಿದ್ದೀನಿ. ಇದು ಪಲ್ಯದ ಚಮಚ ಇಟ್ಟೀನಿ ಅದ್ರಾಗ, ಹಾಗಾಗಿ ಕಲರ್ ಕಲರ್ ಆಗೈತಿ. ಇದು ನೋಡ್ರಿ, ಹಾಂ ಇದು ನೋಡ್ರಿ ಕಾಬೂಲ್ ಕಡಲೆ ಇದ್ವಲ್ಲ ಅದ್ರದ್ದು ಕರಿ ಮಾಡಿದ್ದೀನಿ ನೋಡ್ರಿ. ಮಸ್ತ್ ಮಸ್ತ್ ಆಗೈತ್ರಿ, ಸೂಪರ್ ಟೇಸ್ಟ್ ಆಗೈತಿ. ಟೇಸ್ಟ್ is so good, ಅಷ್ಟು ಭಾರಿ ಆಗೈತ್ರಿ. ತಿರುಗಿ ಊಟನ ಆಯ್ತು ನಂದು, ಊಟ ಮಾಡ್ಬೇಕಾದ್ರೆ ವಿಡಿಯೋ ತೊಳೋದಾಗಲಿಲ್ಲ. ಇಲ್ಲಿ ನೋಡ್ರಿ ಕಟ್ಟಕ್ಕ ಜೋಳದ ರೊಟ್ಟಿ, ಇವು ನಾ ಮಾಡಿದಂಥ ರೊಟ್ಟಿ ನೋಡ್ರಿ ಇವು. ಅಂದರೆ ಇಷ್ಟಿಷ್ಟು ದೊಡ್ಡ ಆಗ್ಯಾವ್ರಿ ನೋಡ್ರಿ, ಇಟ್ಟಿಟ್ಟು ದೊಡ್ಡ ರೊಟ್ಟಿ.
ನಾವು ಮಾಡಿದ್ರೆ ಇಟ್ಟಿಟ್ಟು ದೊಡ್ಡ ಇರ್ತಾವ್ರಿ ಮನ್ಯಾಗ ರೊಟ್ಟಿ ಮಾಡಿದ್ರೆ. ಈಗ ಊಟನೂ ಮಾಡಾಕತ್ತಾನ್ರಿ ಮಗ ಅಲ್ಲಿ. ಕರಿಯೋ ಊಟಕ್ಕೆ ಎಲ್ರಿಗೂ ಮಿಕ್ಕದ ಸದನಿ. ಮಮ್ಮಿ ಎರಡು ರೊಟ್ಟಿ ಹಾಕಿನ್ರಿ ಅವನಿಗೆ, ಒಂದೇ ರೊಟ್ಟಿ ಹಾಕಿ ಮಮ್ಮಿ ಅಂತ ಬೇಕಿಲ್ಲ ಮಗ. ಹಾಂ ಹಾಕತನ ಸುಮ್ ಕೂತ್ಕೆ ಎರಡು ರೊಟ್ಟಿ ಮುರಿದು ಹಾಕಿನಿ. ಕರಿ ಹಾಕೋಣ ಒಂದಿಷ್ಟು, ಎರಡು ರೊಟ್ಟಿ ಇಷ್ಟು ಕರಿ. ಆಮೇಲೆ ಇಲ್ಲಿ ನೋಡ್ರಿ ಬೇಳೆ ಸಾಂಬಾರು, ಬೇಳೆ ಸಾಂಬಾರು ಮಾಡಿದ್ವಿ.
ಇದಕ್ಕೆ ಆಗ್ಯದ.
ಹಾಂ ಹ್ಞೂ ನೋಡ್ರಿ ಈ ಥರ ಐತಿ ಇವತ್ತಿಂದು. ಇದು ಏನಾದರೂ ರೆಸಿಪಿ ನಿಮಗೆ ಬೇಕು ಅಂತಂದ್ರೆ ಹೇಳ್ರಿ, ನಾನು ಮಾಡಿ ಹಾಕ್ತೀನಿ ಅಂತ. ರೆಸಿಪಿ ಏನು ತೊಗೊಂಡಿಲ್ಲ ಇದನ್ನು, ನೀವು ಬೇಕು ಅಂತ ಅನ್ಸಿದ್ರೆ ಹೇಳ್ರಿ. ಇನ್ನೊಮ್ಮಿಗೆ ಮಸ್ತ್ ಮಸ್ತಾಗೈತೆ ನೋಡ್ರಿ, ಇದ್ರ ಭಾರಿ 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 ಟೇಸ್ಟ್ ಆಗೈತಿ. ನಾನಂತೂ ಎರಡು ರೊಟ್ಟಿ ಬಡ್ದ್ಬಿಟ್ಟೆ, ಎರಡು ರೊಟ್ಟಿ ಇಷ್ಟು ಅನ್ನ ಉಂಡ್ಬಿಟ್ಟೆ. ಅನ್ನ ಕೊಳೆ ಸ್ವಲ್ಪ ಹಾಕ್ಲೆ, ಏನು ಇದು ಹಾಕ್ಲೆ, ಏನು ಸಾಂಬಾರು ಹಾಕ್ಲೆ, ಏನು ಹಾಕ್ಲೆ, ಬಾಯಿ ಬಿಟ್ಟು ಮಾತಾಡು ಸ್ವಲ್ಪ.
ಹ್ಞೂ ಸಾಂಬಾರು ಹಾಕ್ರಿ
ಹಾಂ ಹಂಗನ
ಸ್ವಲ್ಪ. ಹಾಂ ರೀ,
ಸಾಕ? ಖಾರ ಅದಾಗೇನು? ಖಾರ ಹ್ಞೂ ಉಳ್ಳಾಗಡ್ಡಿ ತಿಂದಿದ್ದಿ, ಕಾಕನ ಹತ್ತದ.
ಖಾರ ಇಲ್ಲ ಅದಕ್ಕಲ್ರಿ ಹೊಟ್ಟಿ.
ಹಾಂ
ನಿಮ್ಗೆ ಅನಿಸ್ತು ಹೇಳ್ಬೇಡದು ಅಂತ. ಹ್ಞೂ
ನೋಡಿ ಸಾರು ಹಾಕತನ ಸುಮ್ಮನೆ ಕುಂದಿರ್ತಾನ್ರಿ ಇವ. ಸಾಕು ಮಮ್ಮಿ ಅನ್ನಂಗಲ್ಲ, ಹಿಂದ್ರಗಡಿಗೆ ಯವ್ವ ಎಟ್ಟು ಹಾಕಿದ್ರಿ ಅಂತ ನಿಂದಿರ್ತಾನೆ ಹಿಂದ್ರಗಡಿಗೆ.
ಸಾರಾದ್ರೆ ಹಾಕ್ರಿ, ನಾನು ನಡೀತದೆ.
ಹ್ಞೂ ಸಾರಾದ್ರೆ ಹಾಕ್ರಿ. ಮೊದ್ಲು ಯಾರು ನೀ ಅಳಗುಣಿಗೆ ಅಳಗುಣಿಗೆ ಐದ್ ನೀನು ಸಾರು ಉಣ್ಣಕ್ಕ ಕುಡ್ಲಕ್ಕ ಯಾರು ನೀವು?
ಓ ಹಂಗೆ ಅನ್ಬೇಡ್ರಿ.
ಹಾಂ ಎರಡು ರೊಟ್ಟಿ ಉಣದ್ರ ಮಿಕ್ಕದ ನೋಡ್ರಿ ಪಾರಾಗ. ನಾ ಮಾತ್ರ ಎರಡು ರೊಟ್ಟಿ ಬಡ್ತು ಬಡ್ದೆ, ಎರಡು ರೊಟ್ಟಿ ಉಣದ್ರ ಮಿಕ್ಕಿ ಬಿಟ್ಟದ ಅವನಿಗೆ. ಈ ವಯಸ್ಸಿನಾಗ ಹೆಂಗೆ ನಾಲ್ಕು ರೊಟ್ಟಿ ಬಡ್ದು ತಿನ್ಬೇಕು ನಾಲ್ಕು ರೊಟ್ಟಿ ಕರನೇ ಮತ್ತು ಈಗ ಸಣ್ಣ ವಯಸ್ಸೈತಿ ನಿಮ್ಗೆ, ನಾಲ್ಕು ರೊಟ್ಟಿ ಬಡ್ದು ತಿನ್ಬೇಕು. ಬಿಟ್ಟಿಗೆ ಎರಡು ರೊಟ್ಟಿ ತಿನ್ನೋದ್ರಾಗ ಮಿಕ್ಕಿದಂತ ಮ್ಯಾಗ ಬಂತು ತನ್ನ ಹಿಡ್ಕೊಳಣ. ಹಿಂಗಾದ್ರೆ ಅದಕ್ಕೆ ಹಿಂಗೆ ಬಳಕೆಡ್ತಿದ್ದಲ್ಲೇ ನೀನು, ಹೆಂಗಿರ್ಬೇಕು ಗೊತ್ತನು?
ಒಂದು ಫಿಲ್ಮ್ ಅದ ಅವ್ರದ್ದು ಯಾವ್ದು
ಹ್ಞೂ ನೋಡ್ರಿ ಊಟ ಅಂತೂ ಆಯಿತು. ಬಾಂಡೆ ಜಮ ಇಟ್ಟು ನೀನು ಅಲ್ಲಿ ಉದ್ರಾಗಿದಿಲ್ಲ ಅದು ಇದ್ರಕ್ಕೆ ಅನ್ನ ಉದುರಿ ಆಗ್ತದೆ ಮತ್ತು ಅದು ಮೆತ್ತಗಾಗಲ್ಲ.
ಉದರ
ಎಷ್ಟು
ಏನ ಬಗಾರ್ ರೈಸ್ ಚಲೋ ಆಗ್ತ,
ಹ್ಞೂ ಬಿಳಿ ಅನ್ನ ಚಲೋ ಆಗಲ್ಲ ಅಂದೇನು?
ಚಲೋ ಆಗ್ತ, ಅದು ಕುತ್ತಿಗೆ ಬೀಳ್ತದ.
ಹ್ಞೂ ಉದುರಾತದ ಸ್ವಲ್ಪ. ನಾವು ಎಷ್ಟೇ ನೀರು ಇಡ್ತೀವಿ ಅಂದರೂ ಅದು ತಮ್ಮ ತಾವು ತೋರ್ಸೋದೇ ಅದು ಉದುರಾತದ ಮತ್ತದು. ಹಿಂಗೈತೆ ನೋಡ್ರಿ ಸ್ನೇಹಿತರೆ. ಆಮೇಲೆ ಇಲ್ಲಿ ಬಂದ್ರೆ ಅವ್ರು ರೊಟ್ಟಿ ತುಣುಕ ಅವು ಇವು ಎಲ್ಲ ಇಟ್ಟಿದ್ದೀನಿ, ಅವು ದನಗಳಿಗೆ ಕೊಡಬೇಕು.
ಅನ್ನಕ್ಕೆ ಹಾಕಿಲ್ಲ ಅನ್ನ ಸಕ್ರೆ
ಹಾಂ ಇಲ್ಲ ನನಗೆ ಕರೆಕ್ಟ್ ಆಗ್ಯದಪ್ಪ. ನೀನು ಸಕ್ಕರೆ ಹೆಚ್ಚಿಗೆ ಆಗ್ಯದ?
ಇಲ್ಲ.
ಹ್ಞೂ ಹ್ಞೂ ಸಾಂಬಾರಿಗೆ ಕಮ್ಮಿ ಆಗ್ಯದ, ಅನ್ನಕ್ಕೆ ಹಾಕೀನಿ ಸ್ವಲ್ಪ. ಸಾಂಬಾರ್ಗೆ ಕಮ್ಮಿ ಆಗ್ಯದ, ಸ್ವಲ್ಪ ಸಾಂಬಾರ್ದಾಗ ಒಯ್ಬೇಕು. ಅನ್ನಕ್ಕೆ ಹಾಕೀನಿ. ಸಕ್ಕರೆ ಅಂದ್ರೆ ನೋಡ್ರಿ ಮ್ಯಾಗಿಂದು ಸಾವ್ಕಾಸ ನೀರು ಕುಡಿ, ನೀರು ಕುಡಿ, ನೀರು ನೀರ ತೋ ನೀರು ಸಾವ್ಕಾಸ ಮ್ಯಾಕ್ ನೋಡಿ, ನೀರು ಕುಡಿ. ಸಾಂಬಾರಿಗೆ ಸ್ವಲ್ಪ ಮ್ಯಾಲಿಂದ ಕಮ್ಮಿ ಆಗೈತಿ. ಸಕ್ಕರೆ ಅಂದ್ರೆ ನೋಡ್ರಿ ಮ್ಯಾಲಿಂದು ಹಾಕಿನಪ್ಪ. ನೋಡಿ ನಾ ಕಡೆ ಹೋಗಮ್ಮ.